ಇದು ನಂದೇ ಕೆಲಸ, ನಾನೇ ಮಾಡೋದು ಅಂತ ಎಲ್ಲ ಕೆಲಸನೂ ಮೈ ಮೇಲೆ ಹಾಕ್ಕೊಳ್ಳೋದು ಯಾರು ಹೇಳಿ?
ಮಾಮೂಲಿ ನಾ ಇವ್ರದ್ದು ನಾನೇ ಮಾಡ್ತೀನಿ. ಅಂದರೆ ಒಂದು ಬಟ್ಟೆ ಐರನ್ ಮಾಡೋದಾಗಲಿ, ಬಟ್ಟೆ ತಂದು ಸ್ನಾನ ಮಾಡೋದು ಬಟ್ಟೆ ತಂದು ಕೊಡೋದಾಗಲಿ ಎಲ್ಲ ನಾನೇ ಮಾಡ್ತೀನಿ ಅಣ್ಣ.
ಹ್ಞೂ
ಇವ್ರು ಕೇಳ್ತಾರಷ್ಟೇ, ಕೊಡೋದಷ್ಟೇ ನಂದು.
ಹ್ಞೂ ಅವ್ರು ಕೇಳ್ತಾರೆ, ನೀವು ಕೊಡೋದಷ್ಟೇ.
ಆ ಥರ ಕೊಡೋದಷ್ಟೇ.
ಬಾಬಾಜಿ ನೀವು ಹೇಳಿ ಬಾಬಾಜಿ.
ಸರ್, ನಾನು ಸ್ನಾನಕ್ಕೆ ಹೋಗ್ಬೇಕಾದ್ರೆ ನನ್ನ ಬಟ್ಟೆಗಳನ್ನ ನಾನೇ ತೊಗೊಂಡು ಹೋಗ್ತೀನಿ. ಬಟ್ ಆದರೆ ಅವಳು ನಾನೇ ಕೊಡ್ತೀನಿ ಹೋಗಿ, ಟವಲ್ಲು ನಾನೇ ಕೊಡ್ತೀನಿ ಹೋಗಿ ಅಂತ ಎಲ್ಲ ಹೇಳ್ತಾಳೆ.
ಹ್ಞೂ ಹ್ಞೂ ಆ ಕೆಲಸನ ಅವರೇ ಮೈ ಮೇಲೆ ಹಾಕೋತಾರೆ.
ಅವರೇ ಮೈ ಮೇಲೆ ಹಾಕೋತಾರೆ. ನಾನು ತೊಗೊಂಡು ಹೋಗ್ತೀನಿ, ನಾನು ತೊಗೊಂಡು ಹೋಗ್ಬೋದು, ನಾನು ತೊಗೊಂಡು ಹೋಗ್ತೀನಿ.
ಹಾಂ, ನೀವು ತಗೋಬೋದು ಆರಾಮಾಗಿ. ಹಾಂ ಹ್ಞೂ
ಬಟ್ ಕೆಲವು ಟೈಮು ಇಲ್ಲ ನಾನೇ ತೊಗೊಬರ್ತೀನಿ, ನೀವು ಫಸ್ಟ್ ಹೋಗಿ ಸ್ನಾನಕ್ಕೆ, ಹಂಗೆ ಹಿಂಗೆ ಅಂದ್ಬಿಡ್ತಾರೆ.
ಹ್ಞೂ ಒಟ್ಟಿನಲ್ಲಿ ಫಸ್ಟ್ ನೀವು ಬಚ್ಚ ಮಾಡಿ ತಳ್ಬಿಡ್ಬೇಕು. ಹ್ಞೂ ಹಾಂ, ಒಟ್ಟಿನಲ್ಲಿ ಒಂದಲ್ಲ ಒಂದು ಕೆಲಸನ ಒಬ್ಬೊಬ್ಬ ಅವ್ರು ಮಾಡೋ ಕೆಲಸ ನೀವು ಮೈ ಮೇಲೆ ಹಾಕೋತೀರಾ, ನೀವು ಮಾಡೋ ಕೆಲಸನ ಅವ್ರ ಮೈ ಮೇಲೆ ಹಾಕೋತಾರೆ, ಹಾಕೊಂಡು ಮಾಡ್ತಾರೆ.
ಹಾಂ, ನಾವು ಮಾಡ್ತೀವಿ. ಹೌದು, ನಾನು ಮಾಡೋ ಕೆಲಸ ಅವ್ರು ಹಾಕೋತಾರೆ. ಹೌದು ಸರ್, ಹೌದು
ಓಕೆ, ಮುಂದಕ್ಕೆ ಹೋಗುವ. ಓಕೆ, ಮುಂದಿನ ಪ್ರಶ್ನೆ. ನಿಮ್ಮಿಬ್ಬರಲ್ಲಿ ಏನಾದರೂ ಒಂದು ಸಣ್ಣ ತಪ್ಪಾದರೂ ಇಡೀ ವಂಶದವ್ರನ್ನೇ ಕರೆಯೋದು ಯಾರು? ಓ, ಅಶ್ವಿನಿ ಭಾಳ ಮೆದು ಅಂತ ಅನ್ಕೊಂಡಿದ್ದೆ, ತಿರ್ಕಳಿ ಹೇಳ್ತೀನಿ. ಪ್ರಕಾಶ್ ನೀವು ಹೇಳಿ.
ಸರ್. ಏನೇ ಒಂದು ಪ್ರಾಬ್ಲಮ್ ಆದರೂ ಅಷ್ಟೇ ಅದನ್ನು ಅಲ್ಲೇ ಶಾರ್ಟ್ ಔಟ್ ಮಾಡಲ್ಲ ಅವಳು, ದೊಡ್ಡದು ಮಾಡ್ತಾಳೆ.
ಹ್ಞೂ ಹ್ಞೂ ಯಾವ ಥರ ದೊಡ್ಡದು?
ಫಸ್ಟು ಏನೋ ಒಂದು ಇಶ್ಯೂ ಆಯಿತು ಅಂತ ಅಂದ್ರೆ ನಮ್ಮಿಬ್ಬರ ಮಧ್ಯ ಅದನ್ನು ಫುಲ್ಲು ಫಸ್ಟೇ ಹತ್ಬಿಡ್ತಾಳೆ.
ಹ್ಞೂ ಎಲ್ಲಿಗೆ?
ಹತ್ಬಿಟ್ಟು ಫೋನ್ ಮಾಡ್ಬಿಡ್ತಾಳೆ.
ಅವ್ರ ಮನೆಗೆ? ಹಾಂ
ಫಸ್ಟ್ ಅವ್ರ ಮನೆಯವ್ರಿಗೆ ಫೋನ್ ಮಾಡೋದು, ಹಿಂಗೆ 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 ಅಂತ ಅಂತ.
ಹ್ಞೂ ಹಿಂಗೆ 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 ಅಂತ ಯಾರಿಗೆ?
ಹ್ಞೂ, ಅವ್ರ ಅಮ್ಮನಿಗೆ ಮತ್ತು ಅವರ ಫ್ಯಾಮಿಲಿ ಅವ್ರಿಗೆಲ್ಲ ಹೇಳ್ಬಿಡ್ತಾಳೆ.
ಅವ್ರ ಅಮ್ಮಂಗೆ ಹೇಳ್ತಾರೆ. ಹಾಂ ಹ್ಞೂ
ನಾನು ಹೇಳ್ಬಾರ್ದಾಗಿತ್ತು, ಏನೋ ಕೋಪದಲ್ಲಿ ಹೇಳ್ಬಿಟ್ಟೆ ಅಂತ ಅಂತಾಳೆ.
ಹ್ಞೂ ಹ್ಞೂ ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಹೇಳಾದ್ಮೇಲೆ.
ಆಮೇಲೆ ಗೊತ್ತಾಗುತ್ತೆ ಹೇಳಾದ್ಮೇಲೆ.
ಈ ಥರ ಎಷ್ಟು ಸರಿ ಮಾಡೋರೆ?
ಆಗಿದೆ ಸರ್ ಒಂದು 2-3 ಸರಿ
3 ವರ್ಷದಲ್ಲಿ 2-3 ಅಷ್ಟೇ ನನಗೆ ಕಾಣದೆ ಹಂಗಾರೆ
ಅಷ್ಟೇ.
ಇಲ್ಲ ಅಣ್ಣ, ತುಂಬ ಸಲ ಮಾಡಿದ್ದೀನಿ.
ಪಾಪ.
ಹಂಗೆ ಇವರು ನನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ, ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ.
ಹ್ಞೂ, ನೀ ಹೇಳವ ಹೇಳವ ಹೇಳವ, ನೀ ಹೇಳವ, ನೀ ಮನಸ್ಸು ಬಿಚ್ಚಿ ಮಾತಾಡವ, ನನಗೆ ಆನಂದ ನಿನ್ನ ಮಾತು ಕೇಳೋಕೆ.
ಎಷ್ಟೊಂದು ಸಲ ಆಗಿದೆ ಈ ಥರ.
ಹ್ಞೂ, ಮನಸ್ಸು ಬಿಚ್ಚಿ ಮಾತಾಡವ, ಹೇಳವ.
ಈ ಸಣ್ಣ
ಏ, ಯಾರು ಮಾತಾಡ್ಕೊಡ್ದು, ಯಾರು ಮಾತಾಡ್ಕೊಡ್ದು? ಹಾಂ, ನೀ ಒಬ್ಳೆ. ಹ್ಞೂ
ಪುಟ್ಟಕ್ಕೆಲ್ಲ ಬೇಜಾರು ಮಾಡ್ಕೋತೀನಿ ಅಣ್ಣ. ಯಾಕಂತಂದರೆ ಇವರು ನಾನು ಏನಾದರೂ ಕೇಳಕ್ಕೆ ಹೋಗ್ತೀನಿ, ಅದನ್ನು ಮುಂದಕ್ಕೆ ತಳ್ತಾ ಇರ್ತಾರೆ, ನಾಳೆ ನಾಳೆ ಅಂತಲೇ ಇರ್ತಾರೆ, ಅದು ತಂದ್ಕೊಡೋದಿಲ್ಲ. ಅದಕ್ಕೆ ನಾನು ಅಮ್ಮನಿಗೆ ಫೋನ್ ಮಾಡಿ ಹೇಳ್ತಾ ಇರ್ತೀನಿ, ಹಿಂಗೆ ತಂದ್ಕೊಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತೀನಿ.
ಹ್ಞೂ
ಅವರು ನನಗೆ ಬೈತಾರೆ, ಅಮ್ಮ ನನಗೇನೆ ಯಾಕೆ ಇದು ಮಾಡ್ತೀಯ, ಇವರು ತಂದ್ಕೊಡ್ತಾರೆ ಅಂತಲೇ ಹೇಳ್ತಾರೆ.
ಹಿಂಸೆ ಮಾಡ್ತೀಯ ಅವ್ರಿಗೆ ಅಂತ.
ಹಾಂ, ಯಾಕೆ ಹಿಂಸೆ ಕೊಡ್ತೀಯ ನೀನು, ಇವರು ಕೆಲ್ಸಕ್ಕೆ ಹೋಗಿ ಬರ್ತಾರೆ ಅಂತಲೇ ಹೇಳ್ತಾರೆ.
ಹ್ಞೂ ಆ ಪ್ರಕಾಶ್ ಹಿಂಸೆ ಕೊಡ್ತಿದ್ರಿ ಅಂತಲ್ಲ, ನನಗೆ ಫೋನ್ ಮಾಡಿ ಮಾಡಿ ಹಿಂಸೆ ಕೊಡ್ತಾರಲ್ಲ ಅಂತ. ಅದು ಹಾಂ, ಇದ ಜನ ಇವತ್ತು ನನ್ನನ್ನು ಕರೆಸಿ ಅಶ್ವಿನಿಗೆ ಮಾತು ಕಲಿಸ್ದಂಗಾಯ್ತು ಅಲ್ವಾ? Thank you ಅಣ್ಣ.
ಎಲ್ಲಿ
ನೀವೇನು ಮಾಡಿದ್ರಿ? ನಾನೇ ಮಾಡಿದ್ದು. ರತ್ನಕ್ಕ, ಈಗ ನೀವು ಜಗಳ ಆದಾಗ ಇಡೀ ವಂಶಾವಳಿಯನ್ನು ಯಾರ್ಯಾರನ್ನ ಕರೀತೀರಾ?
ಹೇಳಿ ಸರ್. ನಾನು ಯಾರನ್ನೂ 30 ವರ್ಷದಿಂದ ಇದುವರೆಗೆ ಯಾರನ್ನೂ ಕರೀಲಿಲ್ಲ ಸರ್.
ಗಲಾಟೆ ಆದಾಗ?
ನಾವು ಯಾರಿಗೂ ಒಬ್ರಿಗೆ ಎಷ್ಟೇ ಗಲಾಟೆಯಾಗಿ ಇವ್ರಿಗೂ ನನಗೂ ಸಂಬಂಧ ಕಿತ್ತೆ ಹೋಯ್ತು ಅನ್ನುವಷ್ಟು ಬಂದ್ರೂ ನಾವು ನಾವೇ ಸರ್ವ್ ಮಾಡಿಸ್ಕೊಂಡಿದ್ದೇವೆ ಹೊರತು, ನಾವು ನಾವೇ ಸರ್ವ್ ಮಾಡ್ಕೊಂಡಿದ್ದೇವೆ ಹೊರತು ಇನ್ನೊಬ್ರ ಹತ್ರಕ್ಕೆ ನಾವು ಹೋಗಿಲ್ಲ.
ಹಾಂ, ಏ ಕಲೀರ ಕಲಿ, ಕಲಿ, ಏ ಕಲೀರಮ್ಮ, ರತ್ನಕ್ಕಂತ್ರ ಕಲೀರಮ್ಮ.
ನಾವು ಒಬ್ಬರ ಹತ್ರಕ್ಕೂ ಹೋಗಿಲ್ಲ.
ನಮ್ಮ ಸುವರ್ಣ ಗೃಹಮಂತ್ರಿ.